ಗೊತ್ತಿಲ್ಲವ ನಿಮಗೆ? ಎಂತ? ಸಾವಿರದ ಒಂಬೈನೂರ ಎಂಬತ್ತೇಳು ರಾಜ ಮಾರ್ತಾಂಡ ಗಜೇಂದ್ರ ಸಿಂಹನ ಆಡಳಿತ ಆಯ್ತಾ? ಆಗಿನ ರಾಜ ಮತ್ತೆ ನನ್ನ ಅಜ್ಜ ವೀರ ಪರಾಕ್ರಮಿ ತನಿಯ ಕ್ಲೋಸ್ ಫ್ರೆಂಡ್ಸ. ಹಾಗೆ ಒಂದ್ಸಲ ಬೇಟೆಯಾಡ್ಲಿಕ್ಕೆ ಹೋಗುವಾಗ ನನ್ನ ಅಜ್ಜನನ್ನು ಹೊರ ಕರ್ಕೊಂಡು ಹೋದ್ರಂತೆ. ಹಾಗೆ ತಮಾಷೆ ತಮಾಷೆಯಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಹದಿನಾಲ್ಕು ಹಂದಿ ಹೊಡ್ಕೊಂಡು ಹೋದ್ರು. ಸ್ವಲ್ಪ ಮುಂದೆ ಹೋಗಿ ನೋಡುವಾಗ ಇನ್ನೊಂದುಂಟು. ಎಂತ ಹಂದಿ ಅಲ್ಲ ಮಾರ್ರೆ, ಹುಲಿ. ಆ ಹುಲಿ ರಾಜನನ್ನು ತನ್ನ ಬೇಟೆಯಾಗಿ ನೋಡ್ತಾ ಉಂಟು. ಆದರೆ ರಾಜ ಅದೇ ಹುಲಿಯನ್ನು ತನ್ನ ಬೇಟೆಯಾಗಿ ನೋಡಿ ಗನ್ನು ತೆಗೆದು ಹುಲಿಗೆ ಗುರಿ ಇಟ್ಟು ಟ್ರಿಗರ್ ಒತ್ತಾನೆ. ಟಿಸ್ಕ್ಯಾಮ್ ಎಂತ ಎಂತ ಟಿಸ್ಕ್ಯಾಮ್ ಟಿಸ್ಕ್ಯಾಮ್ ಎಂತ ಎಂತ ಗನ್ನು ಫೈರ್ ಆಗುದಿಲ್ಲ ಮಾರ ಸಾವು. ಹುಲಿ ಫಾಸ್ಟ್ ಆಗಿ ರಾಜನ ಹತ್ರ ಬರ್ತಾ ಉಂಟು. ರಪಕ್ಕ ರಾಜನ ಗಣ್ಣಿಗೆ ಕೈ ಹಾಕಿದ್ರೆ ನನ್ನ ಅಜ್ಜ ಗಣ್ಣು ತೆಗೆದು ಅಲ್ಲಾಡಿಸಿ ನೆಲಕ್ಕೆ ಗುರಿ ಇಟ್ಟು ಟ್ರಿಗರ್ ಒತ್ತಾನೆ. ಬಡಂ, ಹುಲಿ ಖಾಲಿ. ಆ? ನೆಲಕ್ಕೆ ಗುರಿ ಇಟ್ಟರೆ ಹುಲಿಯಾಗಿ ಸಾಯುದ? ಗುಂಡು ಪಿಚ್ಚಾಗಿ ಹುಲಿಗೆ ಬಿದ್ದದ್ದ. Thank you.